ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಏನಿದು ಅಂತ ಕೇಳ್ತೀರಾ? ಖಂಡಿತ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನು ಅಂತ ಗೊತ್ತಾಗಲ್ಲ. ಇದು ಹೇಗೆ ಸಿಕ್ತು, ನಾನು ಏನು ಮಾಡ್ತೀನಿ, ಇದಕ್ಕೇನಂತಾರೆ, ಎಲ್ಲ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಕೊಡ್ತೀನಿ. ಇದನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಯಾರಾದರೂ ಸಹ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇವಾಗಲೇ ಸಬ್ಸ್ಕ್ರೈಬರ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ, ಹೇಗಿದೆ ನನ್ನ ವಿಡಿಯೋ ಅಂತ. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದು ಏನಪ್ಪ ಅಂತ ಕೇಳ್ತೀರಾ? ಖಂಡಿತ ಹೇಳ್ತೀನಿ. ಇದು ನಮ್ಮ ಮಲೆನಾಡಲ್ಲಿ ಸಿಕ್ಕಿದ್ದು, ತುಂಬ ಇಷ್ಟವಾದದ್ದು, ನ್ಯಾಚುರಲ್ ಆಗಿರುವ ಫುಡ್. ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಇದನ್ನು ಅಕ್ಕಿ ಅಳಬೆ ಅಂತ ಕರೀತಾರೆ. ನೀವೆಲ್ಲ ಸಿಟಿಯಲ್ಲಿ ಮಾರುವ ಅಳಬೆಗಳನ್ನು ತಿಂದಿರ್ತೀರ, ಮಶ್ರೂಮ್ ಅಂತ ಹೇಳ್ಕೊಂಡು ತಿಂದಿರ್ತೀರ. ನಮಗೆ ಇದು ನ್ಯಾಚುರಲ್ ಆಗಿ ನಮ್ಮ ಹಳ್ಳಿಯಲ್ಲಿ ಈ ರೀತಿ ಸಿಗುತ್ತೆ. ನಮ್ಮ ಕಾಫಿ ತೋಟದಲ್ಲಿ ಈ ಥರ ಎದ್ದಿತ್ತು. ಫುಲ್ಲು ಮಲ್ಲಿಗೆ ಹೂವು ಚೆಲ್ಲಿದ ರೀತಿಯಲ್ಲಿ ಎದ್ದಿದೆ ನೋಡಿ. ಎಷ್ಟು ಇದೆ ಅಂದರೆ ಸಖತ್ತು ಇದೆ. ನಮಗೆ ಇವಾಗ ಅಡಿಕೆ ಕೆಲಸ ಇರೋದ್ರಿಂದ ಇದನ್ನು ತೊಗೊಂಡು ಹೋದರೆ ರೆಡಿ ಮಾಡೋಕ್ಕೆ ತುಂಬ ಹೊತ್ತು ಬೇಕು. ಹಾಗಾಗಿ ನಾನು ಒಂದು ಬುಟ್ಟಿಯಷ್ಟು ಕಿತ್ಕೊಂಡೆ. ಅದನ್ನು ರೆಡಿ ಮಾಡಿ ಸಾಂಬಾರು ಮಾಡೋದಕ್ಕೆ ನನಗೆ ತುಂಬ ಇಷ್ಟ. ಅದರ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ಕಿತ್ಕೊಂಡು ಹೋಗೋಕ್ಕೆ ನಂಗೊಬ್ಬಳಿಗೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಮಯೂರನೂ ನನ್ನ ಜೊತೆ ಬಂದಿದ್ದರು. ಅದ್ರ ಜೊತೆಗೆ ನಮ್ಮ ತೋಟದ ಕೆಲಸಕ್ಕೆ ಅಂತ ಬಂದಿದ್ದ ಒಂದು ಲೇಡೀಸ್ ಇದ್ದರು, ಅವ್ರನ್ನೂ ಸಹ ನನ್ನ ಜೊತೆ ಕರ್ಕೊಂಡು ಬಂದೆ. ಅವರು ನಾನು ಸೇರಿಬಿಟ್ಟು ಇಬ್ಬರೂ ಇದನ್ನು ಕೀಳ್ತಾ ಇದ್ದೀವಿ. ಎಲ್ಲಿ ನೋಡಿದ್ರೂ ನನಗೆ ಇದೇ ಕಣ್ಣಿಗೆ ಕಾಣಿಸ್ತಾ ಇತ್ತ, ಎಲ್ಲಿ ಕೀಳಲಿ ಎಲ್ಲಿ ಬಿಡಲಿ ಅಂತ ಅನ್ನಿಸ್ತಾ ಇತ್ತು. ಅಳಬೆ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ಅದರಲ್ಲೂ ನ್ಯಾಚುರಲಾಗಿ ಸಿಗೋದು. ಮತ್ತು ಕೆಲವೊಂದು ಅಳಬೆಗಳು ನಂಜಿರುತ್ತೆ ಅಂತ ಹೇಳ್ತಾರೆ, ಬಟ್ ಇದು ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ, ತುಂಬಾ ಒಳ್ಳೆಯದು. ಹಾಗೆ ಅದು ಕೆಳಗಡೆ ನೋಡಿ ಅಕ್ಕಿ ಅಕ್ಕಿ ಥರ ಇರುತ್ತಲ್ಲ, ಫಸ್ಟ್ ದಿನ ಆ ಥರ ಇರುತ್ತೆ. ಸೆಕೆಂಡ್ ಡೇ ಸ್ವಲ್ಪ ಎತ್ತರ ಬಂದು ಮೊಗ್ಗಾಗಿರುತ್ತೆ. ಮೂರನೇ ದಿನಕ್ಕೆ ಈ ಥರ ಫುಲ್ಲು ಅರಳಿ ನಿಂತಿರುತ್ತೆ. ಎಲ್ಲ ಕಡೆ ಹುಡ್ಕಾಡ್ತಾ ಇದ್ದೀನಿ ನೋಡಿ, ಎಲ್ಲ ಕಡೆ ಮಲ್ಲಿಗೆ ಹೂವು ಚೆಲ್ಲಿದಂಗೆ ಆಗಿದೆ ಅಲ್ಲಲ್ಲಿ ಎಲ್ಲ. ನಿಮಗೂ ಕೂಡ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಾಗಿದೆ ನೋಡಿ ಕಾಫಿ ಗಿಡದ ಅಡಿಗಡೆ. ಇಲ್ಲೊಂದು ಸ್ವಲ್ಪ ನನಗೆ ಅದನ್ನು ಕೀಳೋ ಇದರಲ್ಲಿ ನನ್ನ ಬೆರಳು ಕ್ಯಾಮ್ರಕ್ಕೆ ಅಡ್ಡ ಆಗಿದೆ, ಹಾಗಾಗಿ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇಲ್ಲೊಂದು ಹಾಳೆ ಬಿದ್ದಿತ್ತು, ಅದರ ಸೈಡಲ್ಲೂ ಸಹ ಎಷ್ಟು ಚೆನ್ನಾಗಿ ಒಳ್ಳೆ ಜೋಡಿಸಿ ಕಟ್ಟಿರುವ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಇದೆ ಅಲ್ಲ. ನ್ಯಾಚುರಲ್ ಆಗಿ ಸಿಗುತ್ತೆ ಅಂದರೆ ಎಲ್ಲರಿಗೂ ತುಂಬಾ ಖುಷಿಯಾಗುತ್ತೆ, ಎಲ್ಲರಿಗೂ ಈ ರೀತಿ ಸಿಗಲ್ಲ.
ತುಂಬಾ ಚೆನ್ನಾಗಿದೆ. ನಾನಂತೂ ಎಲ್ಲ ಕಿತ್ಕೊಂಡೋಗಿ ಫುಲ್ಲು ಸಂಜೆ ಆಗುತ್ತೆ ರೆಡಿ ಮಾಡೋದಕ್ಕೆ. ಅದಕ್ಕೆ ನಮ್ಮನೆ ಕೆಲಸಕ್ಕೆ ಬಂದವ್ರನ್ನೇ ಒಂದೆರಡು ಜನನ ಸೇರಿಸ್ಕೊಂಡು ಅವ್ರ ಜೊತೆ ಅದನ್ನೆಲ್ಲ ಕ್ಲೀನ್ ಮಾಡಿ, ಕ್ಲೀನಾಗಿ ಮಾತ್ರ 2-3 ಸರಿ ವಾಶ್ ಮಾಡಬೇಕು. ಮಣ್ಣೆಲ್ಲ ಇರುತ್ತೆ, ಸಾಂಬಾರು ಮಾಡಿದಾಗ ತಳದಲ್ಲಿ ಕಲ್ಲೆಲ್ಲ ಸಿಗುತ್ತೆ ಅಂತ ತುಂಬ ಚೆನ್ನಾಗಿ ವಾಶ್ ಮಾಡಬೇಕು. ಇದನ್ನೆಲ್ಲ ಸೋಸಿ ಕ್ಲೀನ್ ಆದಮೇಲೆ ವಾಶ್ ಮಾಡಿ ನಾನು ಸ್ವಲ್ಪ ಉಪ್ಪು, ನೀರುಳ್ಳಿ ಹಾಗೆ ಟೊಮೊಟೊ ಹಾಕಿಬಿಟ್ಟು ಎಲ್ಲದನ್ನು ಒಟ್ಟಿಗೆ ಬೇಯಿಸ್ತೀನಿ. ಬೇಯಿಸ್ಬಿಟ್ಟು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ, ಇದು ಬೇಗ ಬೆಂದ್ಬಿಡುತ್ತೆ. ಬೇಯಿಸ್ಬಿಟ್ಟು ನನಗೆ ಇವಾಗ ಸಂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತೀನಿ. ಇನ್ನು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿಟ್ಟರೆ ಅದು ಹಾಳಾಗಲ್ಲ. ಹಾಗಾಗಿ 2-3 ದಿನ ಬಿಟ್ಟು ಯಾವತ್ತು ಬೇಕು ನಮಗೆ ಆವಾಗ ಅದನ್ನು ತೆಕ್ಕೊಂಡು ಸಾಂಬಾರು ಸ್ವಲ್ಪನೇ ಮಾಡಿಕೊಂಡು ತಿನ್ಬೋದು. ಇದು ನಮಗೆ ವರ್ಷಕ್ಕೆ ಒಂದು ಸರಿ ಸಿಗೋದಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಪದೇ ಪದೇ ಸಿಗಲ್ಲ, ಯಾವಾಗ ಬೇಕು ಅನಿಸುತ್ತೆ ಆವಾಗ ಸಿಗೋದಿಲ್ಲ. ಇದು ಪ್ರಕೃತಿ ಕೊಟ್ಟಿದ್ದಲ್ವ, ಅದಕ್ಕೆ ಹುಷಾರಾಗಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇವಿಸ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಎಲ್ಲಿ ನೋಡಿದ್ರೂ ಇದೆ. ನಾನಂತೂ ಎಲ್ಲ ಕಡೆ ಅದನ್ನು ನೋಡಿಕೊಂಡು ಓಡಾಡಿಬಿಟ್ಟೆ. ತುಂಬ ಅಂದರೆ ತುಂಬ, ಒಂದು ಬುಟ್ಟಿ ಫುಲ್ಲಾಯಿತು. ಆದ್ರೂ ಆಸೆ ಹೋಗ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟು ಕಿತ್ಕೊಳ್ಳೋಣ ಅನ್ನೋ ಆಸೆ ನನಗೆ. ಎಲ್ಲಿದೆ ಅದನ್ನೆಲ್ಲ ಕೈ ಹಾಕಿ ನೋಡಿದ್ದೀನಿ, ಎಲ್ಲಿದ್ರೂ ನನಗೆ ಬಿಡೋದಕ್ಕೆ ಮನಸ್ಸಿಲ್ಲ. ಏಕೆಂದರೆ ಇದು ವರ್ಷದಲ್ಲಿ ಒಂದೇ ಸರಿ ಸಿಗೋದು. ಅದು ನಾವು ಒಂದು ಜಾಗನ ನೋಡಿ ಇಟ್ಕೊಂಡಿದ್ವಿ, ಹೋದರ್ಷನೂ ಸಹ ಇಲ್ಲೇ ಸಿಕ್ಕಿತ್ತು. ನಾನು ಅದನ್ನು ಸಹ ವೀಡಿಯೋ ಮಾಡಿ ಹಾಕಿದ್ದೆ. ಆವಾಗ ನಾನು ಸಾಂಬಾರು ಹೇಗೆ ಮಾಡಿದೆ, ಅದನ್ನು ಹೇಗೆ ರೆಡಿ ಮಾಡಿದೆ ಅಂತ ಪ್ರತಿಯೊಂದು ವೀಡಿಯೋ ಹಾಕಿದ್ದೆ. ಹಾಗಾಗಿ ಈ ಸತಿ ಆ ಸಾಂಬಾರ್ದೆಲ್ಲ ವೀಡಿಯೋ ಹಾಕಲ್ಲ, ಜಸ್ಟ್ ನಾನು ಹೇಗೆ ಕಿತ್ಕೊಂಡಿದ್ದೀನಿ, ಹೇಗೆ ತೊಗೊಂಡೋಗ್ತೀನಿ ಅಂತ ಮಾತ್ರ ವೀಡಿಯೋ ಮಾಡಬೇಕು ಅನ್ನಿಸ್ತು. ಅದಕ್ಕೆ ಎಲ್ಲ ಕಡೆ ಸುತ್ತಾಡ್ಕೊಂಡು ತೊಗೊಂಡೋಗ್ತಾಯಿದ್ದೀನಿ. ಅದೇ ನ್ಯಾಚುರಲಾಗಿ ಸಿಕ್ತು ಅಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಎಲ್ಲರಿಗೂ ಎಲ್ಲ ಕಡೆಯೂ ಈ ಥರ ಸಿಗೋದಿಲ್ಲ. ನಮ್ಮ ಮಲೆನಾಡಲ್ಲಂತೂ ಸಿಗ್ತಾ ಇರುತ್ತೆ, ಮೂಡಿಗೆರೆ, ಚಿಕ್ಕಮಗಳೂರು ಈ ಸೈಡು ಜಾಸ್ತಿ ಇರುತ್ತೆ. ನಾನು ಹೋದ ವರ್ಷ ಇದೇ ಪ್ಲೇಸಲ್ಲಿ ಎದ್ದಿತ್ತು. ಮಯೂರ ಬಂದಿದ್ದರು ತೋಟಕ್ಕೆ ಜೆಟ್ ಹಾಕೋದಿಕ್ಕೆ ಅಂತ ಹೇಳಿಬಿಟ್ಟು ಅವ್ರು ಬಂದುಬಿಟ್ಟು ಹೇಳಿದ್ರು, ತುಂಬ ಅಳಬೆಗಳು ಎದ್ದಿದೆ ಬಂದು ನೋಡು ಅಂತ. ನೋಡೋಣ ಅಂತ ನಾನು ಬೇಗ ಬಂದುಬಿಟ್ಟೆ. ಎಷ್ಟು ಚೆನ್ನಾಗಿ ಕೀಳೋಕ್ಕಂತೂ ಸಖತ್ತು ಚೆಂದ, ಎಷ್ಟು ಬೇಕಾದ್ರೂ ಕೀಳೋಣ ಅಂತ ಅನಿಸುತ್ತೆ. ನನಗೆ ಬುಟ್ಟಿ ತುಂಬ್ತಾ ಇದೆ, ಬಟ್ ಆದ್ರೂ ಕಿತ್ಕೊಳ್ಳೋಣ, ಮನೆಗೆ ತಗೊಂಡೋಗೋಣ ಅನ್ನೋದೊಂದೇ ಆಸೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಎದ್ದಿದೆ ಅಲ್ಲ. ಈ ಥರ ಹಳ್ಳಿಯಲ್ಲಿ ಎಷ್ಟು ನ್ಯಾಚುರಲ್ ಆಗಿರುವಂಥ ಫುಡ್ಗಳು ಸಿಗುತ್ತೆ ಅಲ್ವಾ. ಆದ್ರೂ ಕೆಲವರು ಸಿಟಿ ಸಿಟಿ ಅಂತ ಹೇಳ್ತಾರೆ. ಹಳ್ಳಿಯಲ್ಲಿ ಕೆಸಿನ ಸೊಪ್ಪು ಸಿಗುತ್ತೆ ನ್ಯಾಚುರಲ್ ಆಗಿ, ಹಾಗೆ ಅಳಬೆಗಳು ಸಿಗ್ತಾ ಇರುತ್ತೆ. ಇದು ಒಂದೇ ಅಳಬೆ ಅಲ್ಲ, ತುಂಬ ಥರದ್ದು ಅಳಬೆಗಳಿದೆ.
ಹೆಗ್ಲಳಬೆ ಮತ್ತು ಅಕ್ಕಿ ಅಳಬೆ ಮತ್ತು ಮೇತ್ಲಿ, ಕುಕ್ಕುಡಿ, ಈ ಥರ ತುಂಬ ಥರ ಹೆಸರಿದೆ. ನೇರ್ಲಳಬೆ, ತುಂಬ ಅಂದರೆ ತುಂಬ ಥರ ಹೆಸರುಗಳಿದೆ ಅಳಬೆಗಳಿಗೂ. ಆದರೆ ಎಲ್ಲದಕ್ಕಿಂತ ಚೆಂದ ಮತ್ತು ನಂಜು ಇರೋದಿಲ್ಲ ಅಂದರೆ ಈ ಅಳಬೆ. ಇದನ್ನು ತಿನ್ನೋದಕ್ಕೂ ತುಂಬ ಟೇಸ್ಟು. ಇದನ್ನು ಇವಾಗ ಸೌತೆಕಾಯಿ ಜೊತೆ ಸೇರಿಸಿ ಮಾಡ್ಕೊಳ್ತಾರೆ, ಕೆಲವರು ಆಲೂಗೆಡ್ಡೆ ಸೇರಿಸ್ಬಿಟ್ಟು ಮಾಡ್ಕೊಳ್ತಾರೆ ಕಮ್ಮಿ ಇದ್ದರೆ. ನನಗೆ ಇಲ್ಲಿ ಎಷ್ಟು ಬೇಕಾದ್ರೂ ಇತ್ತು. ನಾನು ಅದಕ್ಕೆ ಯಾವ ತರಕಾರಿನೂ ಇದಕ್ಕೆ ಮಿಕ್ಸ್ ಮಾಡಲಿಲ್ಲ. ಯಾವಾಗ ಬೇಕಾದರೂ ತರಕಾರಿ ಸಿಗುತ್ತೆ, ಬಟ್ ಈ ಅಳಬೆ ನಮಗೆ ಸಿಗೋದಿಲ್ಲ ಅಲ್ವಾ? ಹಾಗಾಗಿ ಎಷ್ಟು ಕಿತ್ತಿದ್ದೀನಿ ಅಂತ ನನಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಎಷ್ಟೊಂದಿತ್ತು ಅಂದರೆ ಎಲ್ಲಿ ನೋಡಿದ್ರು ಅದೇ ನಿಮಗೆ ಕಾಣಿಸ್ತಾ ಇದೆಯಲ್ಲ. ನಾನು, ಮಯೂರ ಅವರು ಮತ್ತು ಅವರೊಬ್ಬರು ಲೇಡಿ, ಮೂರು ಜನ ಸೇರಿ ಕಿತ್ತಿದ್ದೀವಿ. ಎಲ್ಲ ತೆಕ್ಕೊಂಡು ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಇನ್ನು ನಾನು ಮನೆಗೆ ತೊಗೊಂಡೋಗಿ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಎಲ್ಲ ಸೋಸಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋಕ್ಕೂ ತುಂಬ ಹೊತ್ತು ಹಿಡಿಯುತ್ತೆ. ಸ್ವಲ್ಪ ಕಸ ಕಡ್ಡಿ ಎಲ್ಲ ಇದೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಒಂದು 3-4 ಸತಿ ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ನಿಮಗೂ ನೋಡಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನ್ಯಾಚುರಲ್ ಆಗಿ ಸಿಗುವಂತಹ ಯಾವುದಾದ್ರೂ ವಿಡಿಯೋ ಇದ್ದರೆ ಖಂಡಿತ ಮಾಡಿ ಹಾಕ್ತೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್.